ಆತ್ಮೀಯ ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಭಾಷೆಯ ಚರಿತ್ರೆ ಬಗ್ಗೆ ಕಳೆದ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ವಿ. ಸೊ ಅದರ ಮುಂದುವರಿದಂತಹ ಭಾಗವನ್ನು ನಾವು ಇಂದಿನ ತರಗತಿಯಲ್ಲಿ ನೋಡ್ತಾ, ಸೊ ಕನ್ನಡ ಭಾಷೆಯ ಪ್ರಾಚೀನತೆ, ಅದರ ಕುರಿತು ಕೆಲವೊಂದಿಷ್ಟು ಜನ ವಿದ್ವಾಂಸರು ಹೇಳಿದಂತಹ ಹೇಳಿಕೆ ಆಗಿರ್ಬೋದು. ಸೊ ಪ್ರಮುಖವಾದಂತಹ ವಿಚಾರವನ್ನು ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಕನ್ನಡ ಭಾರತೀಯ ಲಿಖಿತ ಸಾಹಿತ್ಯ ಪರಂಪರೆಯನ್ನುಳ್ಳ ತೃತೀಯ ಭಾಷೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಸಂಸ್ಕೃತ ಮೊದಲಿಗೆ ಬರ್ತದೆ, ಆನಂತರ ತಮಿಳು, ಆನಂತರ ಬರ್ತಕ್ಕಂಥದ್ದೇ ಸೊ ಕನ್ನಡ ಭಾಷೆ ಅಂಥೇಳಿ ನಮ್ಗೆ ಗೊತ್ತಿರಬೇಕು. ಸೊ ಅದೇ ರೀತಿ ಡಾಕ್ಟರ್ ಎಂ ಬಿ ನೇಗಿನಾಳ್ ಅಂತಕ್ಕಂಥವ್ರು ಪ್ರಾಕೃತ ಶಾಸನಗಳ ಆಧಾರದಿಂದ ಕನ್ನಡ ಎರಡನೆಯ ಶತಮಾನದ ವೇಳೆಗೆ ಸ್ವತಂತ್ರ ಭಾಷೆಯಾಗಿತ್ತೆಂದು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಪ್ರಾಕೃತ ಶಾಸನಗಳ ಆಧಾರದಿಂದ ಕನ್ನಡ ಎರಡನೇ ಶತಮಾನದ ವೇಳೆಗೆ ಒಂದು ಸ್ವತಂತ್ರ ಭಾಷೆ ಆಗಿತ್ತು ಅಂತೇಳಿ ಅಭಿಪ್ರಾಯಪಟ್ಟಂತಹ ವ್ಯಕ್ತಿ ಯಾರು ಅಂತಂದರೆ ಎಂ ಬಿ ನೇಗಿನಾಳ್ ಅಂತಕ್ಕಂಥವ್ರು. ಸೊ ಅದೇ ರೀತಿ ಕನ್ನಡದ ಕುರಿತು ಸಿಗುವಂತಹ ಪ್ರಮುಖ ಉಲ್ಲೇಖಗಳನ್ನು ನಾವು ಇಂದಿನ ಈ ತರಗತಿಯಲ್ಲಿ ಪ್ರಮುಖವಾಗಿ ಚರ್ಚೆ ಮಾಡ್ತಾ ಹೋದಾಗ, ಸೊ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಬರ್ತಕ್ಕಂಥದ್ದು. ಸೊ ಸಂಸ್ಕೃತದಲ್ಲಿರುವ ಮಹಾಭಾರತ ಭೀಷ್ಮ ಪರ್ವದಲ್ಲಿ ಬರುವಂತಹ ಕನ್ನಡದ ಉಲ್ಲೇಖ ಅಂತಂದರೆ ಸೊ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖವನ್ನಲ್ಲಿ ಮಾಡ್ತಾರೆ. ಸೊ ಇದರ ಕಾಲ ಬಂದ್ಬಿಟ್ಟು ಮೂರನೆಯ ಶತಮಾನ. ಸೊ ನೋಡಿ ಸ್ನೇಹಿತರೆ, ಮೂರನೇ ಶತಮಾನದ ಒಂದು ಮಹಾಭಾರತದಲ್ಲಿ ಕರ್ನಾಟಕ ಅಂತಕ್ಕಂತಹ ಒಂದು ಪದ ಉಲ್ಲೇಖವಿದೆ. ಸೊ ಅದು ಭೀಷ್ಮ ಪರ್ವದಲ್ಲಿ ಆಲ್ರೆಡಿ ಪ್ರಶ್ನೆ ಕೂಡ ಆಗಿದೆ, ಇದನ್ನು ನೆನಪಿಟ್ಕೊಳ್ಳಿ. ಸೊ ಮುಂದುವರೆದು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗ್ರಂಥ ಮಹಾವಂಶ. ಸೊ ಈ ಮಹಾವಂಶ ಒಂದು ಕೃತಿಯಲ್ಲಿಯೂ ಕೂಡ ಸೊ ಬನವಾಸಿ ಅಥವಾ ಮಹಿಷ ನಾಡುಗಳ ಬಗ್ಗೆ ಪ್ರಸ್ತಾಪ ಬರ್ತದೆ. ಸೊ ಇದು ಕೂಡ ಮೂರನೇ ಶತಮಾನಕ್ಕೆ ಸೇರಿದಂತಹ ಒಂದು ಗ್ರಂಥವಾಗ್ತದೆ. ಹಾಗಾದರೆ ಮಹಾವಂಶದಲ್ಲಿಯೂ ಉಲ್ಲೇಖ ಇದೆ, ಮಹಾಭಾರತದಲ್ಲಿಯೂ ಕೂಡ ಕರ್ನಾಟಕದ ಬಗ್ಗೆ ಉಲ್ಲೇಖ ನಮಗೆ ದೊರೀತಾ ಹೋಗ್ತದೆ. ನೆಕ್ಸ್ಟು ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿ ಬರುವ ಮಾರ್ಕಂಡೇಯ ಪುರಾಣದಲ್ಲಿ ಕರ್ನಾಟಕ ಎಂದು ಕೂಡ ಉಲ್ಲೇಖ ಇದೆ. ಸೊ ಮಾರ್ಕಂಡೇಯ ಪುರಾಣದಲ್ಲಿಯೂ ಕೂಡ ಇದರ ಬಗ್ಗೆ, ಅಂದರೆ ಕರ್ನಾಟಕ ನಾಡಿನ ಬಗ್ಗೆ ಉಲ್ಲೇಖವನ್ನು ನಾವೆಲ್ಲ ಕಾಣ್ಬೋದು. ಸೊ ಆರ್ಡರ್ ವೈಸ್ ಇವನನ್ನು ನೆನ್ಪಿಟ್ಕೊಳ್ತಾ ಹೋಗಿ. ಸೊ ನೆಕ್ಸ್ಟು ಗ್ರೀಕ್ ಸಾಹಿತ್ಯದಲ್ಲಿ ಚಂದ್ರವಳ್ಳಿಯ ಭೂ ಸಂಶೋಧನೆಯಿಂದ ಗ್ರೀಕರೊಡನೆ ವ್ಯಾಪಾರವಿತ್ತೆಂದು ತಿಳಿದು ಬರುತ್ತದೆ. ಸೊ ಗ್ರೀಕರು ಕರ್ನಾಟಕದೊಂದಿಗೆ ಒಂದು ವ್ಯಾಪಾರ ಸಂಬಂಧವನ್ನು ಇಟ್ಕೊಂಡಿದ್ರು ಅಂಥೇಳಿ ಚಂದ್ರವಳ್ಳಿಯ ಭೂ ಸಂಶೋಧನೆ, ಚಂದ್ರವಳ್ಳಿ ಸ್ಥಳದ ಭೂ ಸಂಶೋಧನೆ ಮಾಡುವಂತಹ ಸಂದರ್ಭದಲ್ಲಿ ಸೊ ನಮಗೆ ಗೊತ್ತಾಗ್ತಾ ಹೋಗ್ತದೆ. ಸೊ ಹಾಗಾಗಿ ಇದನ್ನ ನೆನ್ಪಿಟ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗಿ ಸ್ನೇಹಿತರೆ. ಸೊ ಅದೇ ರೀತಿಯಾಗಿ ನಾವು ಮುಂದುವರೆದು ನೋಡ್ತಾ ಬಂದಾಗ ಪ್ಲೀನಿ ಅಂತಕ್ಕಂತಹ ವ್ಯಕ್ತಿ, ಸೊ ಪ್ಲೀನಿ ಲೇಖಕನ ವರ್ಣನೆಯಲ್ಲಿ ಕನ್ನಡ ನಾಡಿನ ಭಾಗಗಳಿವೆ ಅಂತೇಳಿ. ಸೊ ಪ್ಲೀನಿ ಲೇಖಕನ ಒಂದು ಕೃತಿಯಲ್ಲಿ ಕನ್ನಡ ನಾಡನ್ನು ವರ್ಣನೆ ಮಾಡ್ತಾನೆ. ಅದೇ ರೀತಿಯಾಗಿ ಶಾತವಾಹನರ ರಾಜ ಬಿರುದುಗಳಲ್ಲಿ ಪುಲಿಮಾಯಿ, ಅದೇ ರೀತಿ ಮಿಳಿದಾಯಂಕುರ, ಇವ ಈ ಪದಗಳೇನು ಬರ್ತಾವಲ್ಲ, ಸೊ ಇವು ಕನ್ನಡದ ಪದಗಳು ಅಂಥೇಳಿ ಉಲ್ಲೇಖವನ್ನು ಕೊಡ್ತಾ ಹೋಗ್ತಾರೆ. ಅಂದರೆ ಶಾತವಾಹನರ ರಾಜರ ಬಿರುದುಗಳಲ್ಲಿ ಕನ್ನಡವನ್ನು ಬಳಸಿರ್ತಕ್ಕಂಥದ್ದನ್ನು ನಾವೆಲ್ಲ ಕಾಣ್ಬೋದು. ನೆಕ್ಸ್ಟು ಗ್ರೀಕ್ ದೇಶದ ಭೂಗೋಳ ತಜ್ಞನಾದಂತಹ ಟಾಲೆಮಿ. ಸೊ ಟಾಲೆಮಿ ಏನು ಮಾಡ್ತಾನೆ ಅಂತಂದರೆ ಕನ್ನಡ ನಾಡಿನ ಭಾಗಗಳನ್ನು ಉಲ್ಲೇಖ ಮಾಡ್ತಾ ಹೋಗ್ತಾನೆ. ಸೊ ಆತನ ಪೆಪಿರಸ್ ಅಂತಕ್ಕಂತಹ ಗ್ರಂಥದಲ್ಲಿ ಸೊ ಕನ್ನಡ ನಾಡಿನ ಕೆಲವೊಂದಿಷ್ಟು ಭಾಗಗಳನ್ನು ಆತ ಉಲ್ಲೇಖಿಸಿದ್ದಾನೆ. ನೆಕ್ಸ್ಟ್ ಒಂದು ನಾವು ನೋಡ್ತಾ ಬಂದಾಗ ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ರಚಿತವಾದಂತಹ ಮೃಚ್ಛಕಟಿಕ ನಾಟಕದಲ್ಲಿ ಕರ್ನಾಟಕದ ಪ್ರಸ್ತಾಪವನ್ನು ಕೂಡ ನಾವು ಕಾಣ್ಬೋದು ಸ್ನೇಹಿತರೆ. ಸೊ ಇದು ಪರೀಕ್ಷಾ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಆದಂತಹ ಪ್ರಶ್ನೆಗಳಾಗ್ತವೆ. ಸೊ ಕೇಳುವಂತಹ ಸಾಧ್ಯತೆಗಳು ತುಂಬಾ ಇದೆ. ಹಾಗಾಗಿ ಒಂದನೇ ಶತಮಾನದಲ್ಲಿ ರಚಿತವಾದಂತಹ ಮೃಚ್ಛಕಟಿಕ ನಾಟಕದಲ್ಲಿ ಸೊ ಕರ್ನಾಟಕದ ಪ್ರಸ್ತಾಪವನ್ನು ನಾವೆಲ್ಲ ಗಮನಿಸ್ಬೋದು. ನೆಕ್ಸ್ಟ್ ಅದೇ ರೀತಿಯಾಗಿ ನೋಡ್ತಾ ಬಂದಾಗ ಛಾಂದೋಗ್ಯ ಉಪನಿಷತ್ತಲ್ಲಿ ಚನ್ ಅಂತಕ್ಕಂಥದ್ದು. ಸೊ ಚನ್ ಅಂತಂದರೆ ಚಂದ್ರ ಆಗಿರ್ಬೋದು, ಅದೇ ರೀತಿ ಮಿಟಚಿ ಅಂತಕ್ಕಂಥದ್ದು. ಸೊ ಮಿಡತೆ ಅಂತಕ್ಕಂತಹ ಉಲ್ಲೇಖವನ್ನು ನಾವಲ್ಲಿ ಕಾಣ್ಬೋದು ಸ್ನೇಹಿತರೆ. ಸೊ ಇವು ಕನ್ನಡದ ಪದಗಳಂತೇಳಿ ಉಲ್ಲೇಖ ಕೊಡ್ತಾ ಹೋಗ್ತಾರೆ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಪ್ರಾಕೃತದ ಕಾವ್ಯವಾಗಿರುವಂತಹ ಗಾಥಾ ಸಪ್ತಸತಿಯೊಳಗೆ ಸೊ ತುಪ್ಪ ಅಂತಕ್ಕಂಥ ಪದ ಆಗಿರ್ಬೋದು, ಅದೇ ರೀತಿ ಪೊಟ್ಟ ಅಂತಕ್ಕಂಥ ಅಂದರೆ ಹೊಟ್ಟೆ ಅಂತೇಳಿ, ಪೆಟ್ಟು ಅಂತಕ್ಕಂಥದ್ದು ಹೊಡೆ, ನೆಕ್ಸ್ಟು ತೀರ್ ಅಂತಂದ್ರೆ ಸಮಾನಾರ್ಥನಾಗು, ಇದು ಸಮರ್ಥನಾಗು, ನೆಕ್ಸ್ಟ್ ರೊಟ್ಟಿ, ಊರು ಅಂತಕ್ಕಂತಹ ಪದಗಳನ್ನು ನಾವಲ್ಲಿ ಬಳಸಿರ್ತಕ್ಕಂಥದ್ದನ್ನು ಕಾಣ್ಬೋದು. ಸೊ ಇವೆಲ್ಲ ಕನ್ನಡದ ಶಬ್ದಗಳು ಅಂಥೇಳಿ ಗೋವಿಂದಪ್ಪಯ್ಯವರು ತಿಳಿಸ್ಕೊಡ್ತಾ ಹೋಗ್ತಾರೆ. ಸೊ ಕನ್ನಡದ ಪದಗಳು ಅಂಥೇಳಿ ತಿಳಿಸಿರೋದನ್ನು ನಾವೆಲ್ಲ ಕಾಣ್ಬೋದು ಸ್ನೇಹಿತರೆ. ಸೊ ಹಾಗಾದರೆ ತಮಿಳಿನ ಸಂಗಮ್ ಸಾಹಿತ್ಯ ಕೃತಿಯಲ್ಲಿ ಶಿಲಪ್ಪದಿಗಾರಂನಲ್ಲಿ ಸೊ ರಾಜನೋದನ ಕನ್ನಡಿಗರ ಸ ನೃತ್ಯವನ್ನು ಸೊ ರಾಜನೋದನ ಕನ್ನಡಿಗರ ನೃತ್ಯವನ್ನು ನೋಡಿ ಸಂತೋಷ ಪಡ್ಡ ಸಂತೋಷ ಪದ್ಯ ಪ್ರಸ್ತಾಪವಿದೆ. ಸೊ ಹಾಗಾಗಿ ತಮಿಳಿನ ಸಂಗಮ್ ಸಾಹಿತ್ಯದ ಕೃತಿಯಾಗಿರುವ ಶಿಲಪ್ಪದಿಗಾರಂನಲ್ಲಿಯೂ ಕೂಡ ರಾಜನೋದನ ಕನ್ನಡಿಗರ ನೃತ್ಯವನ್ನು ಸೊ ಅಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ ಇದು ಕ್ರಿಸ್ತಪೂರ್ವ ಒಂದನೇ ಶತಮಾನಕ್ಕೆ ಸೇರಿದಂತಹ ಕೃತಿಯಾಗ್ತದೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಅಂಶವನ್ನು ನಾವು ತಿಳ್ಕೊತಾ ಬಂದಾಗ ಸೊ ಎರಡನೇ ಶತಮಾನಕ್ಕೆ ಸೇರಿದಂತಹ ಆಕ್ಸಿರಿಂಕಸ್ ಪ್ಯಾಂಪೀರೆ ಗ್ರೀಕ್ನ ಪ್ರಹಸನದಲ್ಲಿ ಕನ್ನಡದ ಶಬ್ದಗಳಿವೆ ಅಂತೇಳಿ ನಾವು ನೋಡ್ಬೋದು. ಈ ಕಥಾನಕ ಮಲ್ಪೆ ಬಂದರಿಗೆ ಸೇರಿದ ಸೇರಿದೆ ಅಂತೇಳಿ ತಿಳಿಸ್ತಾರೆ. ಅಂದರೆ ಈ ಒಂದು ಕೃತಿಯಲ್ಲಿ ಬರುವಂತಹ ಒಂದು ಕಥಾನಕವು ಸೊ ಮಲ್ಪೆ ಬಂದರಿಗೆ ಸೇರಿದೆ ಅಂತೇಳಿ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಬರುವಂತಹ ಒಂದು ಪದಗಳಂತಂದರೆ ಕರೆವನು, ಲಲ್ಲೆ, ಅದೇ ರೀತಿ ಕೊಡಗೂಸು ಅಂತಕ್ಕಂತಹ ಪದಗಳು ಬರ್ತವೆ.
ಶ್ಯಾಮಶಾಸ್ತ್ರಿಗಳು ಕನ್ನಡ ಶಬ್ದಗಳಂಥೇಳಿ ಊಹೆ ಮಾಡ್ತಾರೆ. ಆದರೆ ಆರ್ ನರಸಿಂಹಾಚಾರ್ಯ, ಗೋವಿಂದ ಪೈ, ನೆಕ್ಸ್ಟು ಶ್ರೀಕಂಠಯ್ಯನವರು ಇವು ಕನ್ನಡದ ಪದಗಳಲ್ಲ, ಸೊ ತಮಿಳಿನ ಪದಗಳು ಅಂಥೇಳಿ ಅವರು ಹೇಳ್ತಾರೆ. ಸೊ ನೋಡಿ, ಇಲ್ಲಿ ಆಕ್ಸಿರಿಂಕಸ್ ಪ್ಯಾಂಪಿರೆ ಅಂತಕ್ಕಂತಹ ಗ್ರೀಕ್ನ ಒಂದು ಪ್ರಹಸನದಲ್ಲಿ ಕನ್ನಡದ ಶಬ್ದಗಳಿವೆ ಅಂತೇಳಿ ಸೊ ಶ್ಯಾಮಶಾಸ್ತ್ರಿಗಳು ಹೇಳಿದರೆ, ಸೊ ಆರ್ ನರಸಿಂಹಾಚಾರ್ಯರು ಮತ್ತು ಗೋವಿಂದ ಪೈ, ಅದೇ ರೀತಿ ಬಿ ಎಂ ಶ್ರೀಕಂಠಯ್ಯನವರು ಸೊ ಕನ್ನಡದ ಪದಗಳೆಲ್ಲ ಇವು ತಮಿಳಿನ ಪದಗಳು ಅಂಥೇಳಿ ಅವರು ಉಲ್ಲೇಖ ಕೊಡ್ತಾರೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಅಂಶವನ್ನು ನಾವು ನೋಡ್ತಾ ಬಂದಾಗ ಕ್ರಿಸ್ತ ಪೂರ್ವದಲ್ಲಿ ಬರೆದಂತಹ ಬ್ರಹ್ಮಗಿರಿಯ ಪ್ರಾಕೃತ ಶಾಸನದಲ್ಲಿ ಸೊ ಇಶಿಲ್ ಅಂತಕ್ಕಂತಹ ಶಬ್ದವಿದೆ ಅಂತೇಳಿ ಡಿ ಎಲ್ ನರಸಿಂಹಾಚಾರ್ಯರು ಹೇಳ್ತಾರೆ. ಇದು ಕರ್ನಾಟಕದ ಊರಿನ ಹೆಸರು ಅಂತೇಳಿ ಉಲ್ಲೇಖ ಕೊಡ್ತಾರೆ. ಸೊ ಇಶಿಲಿನ ಮೂಲ ರೂಪವನ್ನು ನೋಡ್ತಾ ಬಂದಾಗ ಎಸಿಲ್ ಅಂತಕ್ಕಂಥದ್ದು ಯಯಿರ್, ಅದೇ ರೀತಿ ಯಯಿಲಂ ಅಂತಕ್ಕಂತಹ ಒಂದು ಉತ್ಪತ್ತಿಯನ್ನು ಸೊ ನಾವಿಲ್ಲಿ ನೋಡ್ಬೋದು. ಸೊ ಈ ಎಸ್ ಇಶಿಲ್ ಅಂತಂದರೆ ಕೋಟೆ ಅಂತಕ್ಕಂತಹ ಅರ್ಥವನ್ನು ಕೊಡ್ತದೆ ಅಂತೇಳಿ ಉಲ್ಲೇಖ ಬರ್ತದೆ. ಅದೇ ರೀತಿಯಾಗಿ ಕ್ರಿಸ್ತಪೂರ್ವ ಒಂದನೇ ಶತಮಾನದ ಮಾಧವಪುರ ಶಾಸನದಲ್ಲಿ ಸೊ ನಾಟಕ ಕಲೆ ಎಂಬ ಶಬ್ದವಿದೆ. ಇಲ್ಲಿಯ ನಾಟ ನಾಡು ಎಂಬುದನ್ನು ನಮಗೆ ತಿಳಿಸ್ಕೊಡ್ತದೆ. ನೋಡ್ರಿ, ಮಾಧವಪುರ ಶಾಸನ ಒಂದನೇ ಶತಮಾನದಲ್ಲಿ ರಚಿತವಾದಂತಹ ಮಾಧವಪುರ ಶಾಸನದಲ್ಲಿ ನಾಟಕ ಕಲೆ ಎಂಬ ಶಬ್ದದ ಉಲ್ಲೇಖ ಬರ್ತದೆ. ಸೊ ನಾಟಕ ನಾಟ ಅಂತಂದರೆ ನಾಡು ಅಂತಕ್ಕಂತಹ ಒಂದು ಅರ್ಥ ಇರ್ಬೋದು ಅಂಥೇಳಿ ಹಿರಿಯರು ಒಂದು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಬರುವಂತಹ ಮಳವಳ್ಳಿಯ ಶಾತವಾಹನರ ಕಾಲದಲ್ಲಿಯ ಸಂಭವ ಊರು ಎಂಬಲ್ಲಿ ಊರಂತಕ್ಕಂಥದ್ದು ಕನ್ನಡದ ಶಬ್ದ ಅಂತೇಳಿ ಉಲ್ಲೇಖ ಕೊಡ್ತಾರೆ ಸ್ನೇಹಿತರೆ. ಸೊ ಮಳವಳ್ಳಿಯ ಶಾತವಾಹನರ ಕಾಲದಲ್ಲಿಯ ಸಂಭವ ಊರು ಎಂಬಲ್ಲಿ ಸೊ ಊರು ಅಂತಕ್ಕಂಥದ್ದು ಕನ್ನಡದ ಶಬ್ದವಾಗ್ತದೆ. ಸೊ ಇದು ಕೂಡ ಎರಡನೇ ಶತಮಾನಕ್ಕೆ ಸೇರಿದಂಥದ್ದು ಅಂತೇಳಿ ನಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಒಂದು ನೋಡಿ, ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿಯ ಬೌದ್ಧ ಗ್ರಂಥ ಲಲಿತ ವಿಸ್ತಾರದಲ್ಲಿ ಕನಾರಿ ಎಂಬ ಲಿಪಿಯ ಹೆಸರಿದೆ. ಸೊ ಬೌದ್ಧ ಗ್ರಂಥವಾಗಿರುವಂತಹ ಲಲಿತ ವಿಸ್ತಾರದಲ್ಲಿ ಕನಾರಿ ಎಂಬ ಲಿಪಿಯ ಹೆಸರಿದೆ. ಇದು ಕನ್ನಡವಿರಬಹುದು ಅಂತೇಳಿ ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಸೊ ಇದು ಕನ್ನಡವಿರಬಹುದು ಅಂತಕ್ಕಂತಹ ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹರಪ್ಪ ಮೆಹೆಂಜೋದಾರೋ ಚಿತ್ರಲಿಪಿಯ ಚಿತ್ರಲಿಪಿಯ ಸಂಸ್ಕೃತಿಯಲ್ಲಿ ಕನ್ನಡಿಗರ ಉಲ್ಲೇಖವಿದೆ. ಸೊ ಹರಪ್ಪ ಮತ್ತು ಮೆಹೆಂಜೋದಾರದ ಚಿತ್ರಲಿಪಿಯಲ್ಲಿ ಒಂದು ಕನ್ನಡಿಗರ ಲಿಪಿಯ ಬಗ್ಗೆ ಉಲ್ಲೇಖವಿದೆ ಅಂಥೇಳಿ ಫಾದರ್ ಹೆರಾಸ್ ಅವರು ಅಭಿಪ್ರಾಯ ಪಡ್ತಾರೆ. ಸೊ ಕನ್ನಡಿಗರನ್ನು ಕನ್ನನೀರ್ ಜನಾಂಗದವರೆಂದು ಉಲ್ಲೇಖ ಮಾಡಿದ್ದಾರೆ. ಸೊ ಕನ್ನಡಿಗರನ್ನು ಕಣ್ಣ ನೀರು ಅಂಥೇಳಿ ಉಲ್ಲೇಖ ಮಾಡಿರೋದನ್ನು ನಾವೆಲ್ಲ ಗಮನಿಸ್ಬೋದು ಸ್ನೇಹಿತರೆ. ಅದೇ ರೀತಿ ಪಾಂಡ್ಯರ ದೊರೆ ಕ್ರಿಸ್ತಶಕ ಏಳ್ನೂರ ಎಪ್ಪತ್ತರ ಪರಾಂತಕನೆಂಬುವನು ಮೆಳ್ವಿಕುಡಿ ಶಾಸನದಲ್ಲಿ ಕರ್ನಾಟಕನ್ ಅಂತಕ್ಕಂತಹ ಉಲ್ಲೇಖವನ್ನು ಕೂಡ ನಾವಿಲ್ಲಿ ಗಮನಿಸ್ಬೋದು. ಸೊ ಪಾಂಡ್ಯರ ದೊರೆಯಾಗಿರುವಂತಹ ಪರಾಂತಕನ ಮೆಳ್ವಿಕುಡಿ ಶಾಸನದಲ್ಲಿ ಕರ್ನಾಟಕನ್ ಅಂತಕ್ಕಂತಹ ಉಲ್ಲೇಖ ಬರ್ತದೆ. ಸೊ ಇದು ಕ್ರಿಸ್ತ ಶಕ ಏಳ್ನೂರ ಎಪ್ಪತ್ತರಲ್ಲಿ ರಚಿತವಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡ್ತಾ ಬಂದಾಗ ಕ್ರಿಸ್ತ ಶಕ ಆರುನೂರ ಮೂವತ್ತ್ನಾಲ್ಕರ ಗಂಗರ ರಾಜ ಭೂವಿಕ್ರಮನ ತಾಮ್ರ ಶಾಸನದಲ್ಲಿ ಕರ್ನಾಡು ಅಂತಕ್ಕಂತಹ ಒಂದು ಉಲ್ಲೇಖ ಬರ್ತದೆ. ಸೊ ಕನ್ನಡ ಎಂಬ ಪದ ಭಾಷೆ ನಾಡಿಗೆ ಅನ್ವಯಿಸುತ್ತದೆ. ಅಂದರೆ ಕನ್ನಡ ಅಂತಕ್ಕಂತಹ ಒಂದು ಪ್ರಾಚೀನ ಕಾಲದ ಪದ ಸೊ ಭಾಷೆ ಮತ್ತು ನಾಡಿಗೆ ಅನ್ವಯಿಸುತ್ತದೆ ಅಂಥೇಳಿ ಉಲ್ಲೇಖ ಕೊಡ್ತಾರೆ. ಅಂದರೆ ಹಳೆಯ ಕಾಲದಲ್ಲಿ ಬಳಕೆಯಾದಂತಹ ಎಲ್ಲ ಕನ್ನಡ ಎಂಬ ಪದ ಸೊ ಅದು ಭಾಷೆ ಮತ್ತು ನಾಡಿಗೆ ಸಂಬಂಧಪಟ್ಟಾಗೆ ಬಳಸಿದ್ದಾರೆ ಅಂತೇಳಿ ಉಲ್ಲೇಖಿಸ್ತಾ ಹೋಗ್ತಾರೆ. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಅಂಶವನ್ನು ನೋಡ್ತಾ ಬಂದಾಗ ಸ್ನೇಹಿತರೆ, ಸೊ ಒಂಬತ್ತನೇ ಶತಮಾನದ ಕವಿರಾಜ ಮಾರ್ಗ ಕಾಲಕ್ಕಾಗಲೇ ಕನ್ನಡ ಸಾಹಿತ್ಯ ಭಾಷೆಯಾಗಿ ರೂಪುಗೊಂಡಿತ್ತು. ಜೊತೆಗೆ ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಕನ್ನಡದ ಮೊದಲ ಶಾಸನವಾಗಿರುವ ಹಲ್ಮಿಡಿ ಶಾಸನ ನಮಗೆ ಉಲ್ಲೇಖ ಕೊಡ್ತಾ ಹೋಗ್ತದೆ. ನೆಕ್ಸ್ಟು ಕನ್ನಡ ನಾಡಿನ ಅತಿ ಪ್ರಾಚೀನ ಶಾಸನಗಳೆಲ್ಲ ಪ್ರಾಕೃತ ಭಾಷೆಯಲ್ಲಿ ರಚಿತವಾಗಿರೋದನ್ನು ನಾವೆಲ್ಲ ಕಾಣ್ಬೋದು. ಅದೇ ರೀತಿ ಕ್ರಿಸ್ತಶಕ ಆರನೇ ಶತಮಾನದ ಮಂಗಳೇಶನ ಶಾಸನದ ನಂತರ ಕನ್ನಡದಲ್ಲಿ ಸುಮಾರು ಶಾಸನಗಳು ಬರ್ತಾ ಹೋಗ್ತವೆ. ಸೊ ಸ್ನೇಹಿತರೆ, ಇದು ಒಂದು ಕನ್ನಡದ ಒಂದು ಪ್ರಾಚೀನತೆಯ ಬಗ್ಗೆ ಸೊ ಉಲ್ಲೇಖ ಇರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ಬೋದು. ಅದೇ ರೀತಿ ಮುಂದಿನ ಒಂದು ತರಗತಿಯಲ್ಲಿ ಕನ್ನಡ ಭಾಷೆಯ ಪ್ರಾಚೀನ ವ್ಯಾಕರಣದ ಬಗ್ಗೆ ನಾನು ಚರ್ಚೆ ಮಾಡಲಿದ್ದೇನೆ. ಸೊ ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸೊ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಮುಂಬರುವಂತಹ ತರಗತಿಗಳನ್ನು ಕೂಡ ನೀವು ವೀಕ್ಷಣೆ ಮಾಡ್ಬೋದು. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.